Welcome back View Kannada ಚಾನಲ್ಗೆ. ಭಾರತದ ಕ್ರಿಕೆಟ್ ಸಾಮ್ರಾಟ, ಕಿಂಗ್ ಎಂದೇ ಹೆಸರುವಾಸಿಯಾಗಿರುವ ವಿರಾಟ್ ಕೊಹ್ಲಿ ಅವರು ಭಾರತವನ್ನು ತೊರೆದು ಲಂಡನ್ಗೆ ಶಿಫ್ಟ್ ಆಗಲಿದ್ದಾರೆ. ಹೌದು, ಇದು ನಿಜ. ಅವರ ಬಾಲ್ಯದ ಕೋಚ್ ಆದಂತಹ ರಾಜ್ಕುಮಾರ್ ಶರ್ಮಾ ಅವರು ಹೀಗೆ ಹೇಳಿದ್ದಾರೆ. ಏನು ಹೇಳಿದರು ರಾಜ್ಕುಮಾರ್ ಶರ್ಮಾ ಅವರು, ತಿಳಿಯೋಣ ಬನ್ನಿ. ವಿರಾಟ್ ಕೊಹ್ಲಿ ಅವರ ಪತ್ನಿ ಅನುಷ್ಕಾ ಶರ್ಮಾ ಮತ್ತು ಅವರ ಮಕ್ಕಳಾದ ವಾಮಿಕಾ ಹಾಗೂ ಅಕಾಯ್ ಜೊತೆ ಶೀಘ್ರದಲ್ಲೇ ಲಂಡನ್ಗೆ ತೆರಳಲಿದ್ದಾರೆ ಎಂದು ಅವರ ಬಾಲ್ಯದ ಕೋಚ್ ರಾಜ್ಕುಮಾರ್ ಶರ್ಮಾ ಹೇಳಿದ್ದಾರೆ. ವಿರಾಟ್ ಶೀಘ್ರದಲ್ಲೇ ಭಾರತವನ್ನು ತೊರೆದು ಲಂಡನ್ಗೆ ಶಿಫ್ಟ್ ಆಗಲಿದ್ದಾರೆ ಎಂದು ಶರ್ಮಾ ದೈನಿಕ್ ಜಾಗರಣ್ಗೆ ತಿಳಿಸಿದ್ದಾರೆ. ವಿರಾಟ್ ಇನ್ನೂ ತುಂಬಾ ಫಿಟ್ ಆಗಿದ್ದಾರೆ. ವಿರಾಟ್ ಇನ್ನೂ ಐದು ವರ್ಷಗಳ ಕಾಲ ಕ್ರಿಕೆಟ್ ಆಡುತ್ತಾರೆ ಎಂದು ನಾನು ನಂಬುತ್ತೇನೆ ಎಂದು ಅವರ ಬಾಲ್ಯದ ಕೋಚ್ ಆದ ರಾಜ್ಕುಮಾರ್ ಶರ್ಮಾ ಹೇಳಿದ್ದಾರೆ. ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ View Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.